ಮಾನ್ಯರೇ, ಇವತ್ತು ದಿನಾಂಕ ಇಪ್ಪತ್ತೆರಡು ರವಿವಾರ ನಾವು ಹಿಂದೂಸ್ತಾನಿ ಚರ್ಚ್ನಲ್ಲಿ ಎಲ್ಲ ಧರ್ಮಗಳ ಒಂದು ನಾಯಕರನ್ನು, ಗುರುಗಳನ್ನು ಕರೆಸಿ ಈ ಕ್ರಿಸ್ಮಸ್ ಆಚರಣೆ ಹಮ್ಮಿಕೊಂಡಿದ್ದೇವೆ. ಅನೇಕ ಜನ ಬಂದು ಈ ಒಂದು ಕ್ರಿಸ್ಮಸ್ ಆಚರಣೆಯಲ್ಲಿ, ಈ ಸಂತೋಷದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರನ್ನು ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಉದ್ದೇಶ ಏನಂದ್ರೆ, ನಾವು ಗುಲ್ಬರ್ಗ ನಗರದಲ್ಲಿ, ಈ ಕರ್ನಾಟಕದಲ್ಲಿ, ದೇಶದಲ್ಲಿ ಎಲ್ಲ ಸಮಾಜದವರು ಸಮಬಾಳ್ವೆಯಿಂದ ಬಾಳ್ಬೇಕಂತೇಳಿ, ಎಲ್ಲರೂ ಪ್ರೀತಿಯಿಂದ ವಿಶ್ವಾಸದಿಂದ ಬಾಳಬೇಕು ಅಂಥೇಳಿ ಒಂದು ಉದ್ದೇಶದಿಂದ, ಆ ಒಂದು ಸೌಹಾರ್ದತೆ ಎಲ್ಲರಲ್ಲಿ ಮೂಡ್ಲಿ ಅಂತೇಳಿ ಆ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡಿದ್ದೇವೆ. ಈ ಕರ- ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು, ಅನೇಕ ಜನ ಬಂದು ಆ, ಸ್ಪಂದಿಸಿದ್ದಾರೆ. ಅದಕ್ಕಾಗಿ ನಾ ಎಲ್ಲರನ್ನು ಆ, ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ತಮಗೆ ಐಡಿಯಾ ಹೆಂಗ್ ಬಂತು ಸರ್ ಇವತ್ತಿನ ದಿನ ಈ ರೀತಿಲೇ ಮಾಡ್ಬೇಕಂತ?
ಇದು ನಾನು ಮೂರು ವರ್ಷದಿಂದ ಮಾಡ್ತಾ ಬಂದಿದ್ದೇನೆ. ಮೂರು ವರ್ಷದಿಂದ, ಇದು ಮೂರನೇ ವರ್ಷ. ನಾವು ಕ್ರಿಸ್ಮಸ್ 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 ಕಾರ್ಯಕ್ರಮ ನಾವು ಕ್ರಿಸ್ಮಸ್ ಕಾರ್ಯಕ್ರಮ ಡಿಸೆಂಬರ್ ಒಂದು ತಾರೀಕಿನಿಂದ ಇಡೀ ದ- ಲೋಕದಲ್ಲೇ ಮಾಡ್ತಾರೆ. ನಮ್ಮ ಇಂಡಿಯಾದಲ್ಲಿ, ಭಾರತದಲ್ಲಿ, ಕರ್ನಾಟಕದಲ್ಲಿ ಆ, ಕ್ರಿಸ್ಮಸ್ ಇಪ್ಪತ್ತೈದು ತಾರೀಕಿಗೆ ಇರ್ತದ, ಆ ದಿನ ಮಾಡ್ತಾರೆ. ಅದಕ್ಕೆ ಮುಂಚೆನೂ ವೈಟ್ ಕ್ರಿಸ್ಮಸ್ ಅಂತೇಳಿ ನಾವು ಎಲ್ಲ ನಮ್ಮ ಚರ್ಚಿನ ಮೆಂಬರ್ಸಿಗೆ ಕರೆಸಿ ಮಾಡ್ತೀವಿ. ನನ್ನ ಆಲೋಚನೆ ಏನು ಬಂತಂದ್ರೆ, ನಾವು ನಮ್ಮವ್ರ ಜೊತೆ ಮಾಡೇ ಮಾಡ್ತೀವಿ, ನಮ್ಮ ಸಹೋದರ ಸಹೋದರಿಯರ ಜೊತೆನೂ ಮಾಡೋಣ. ಬೇರೆ ಒಂದು ಧರ್ಮದ ಎಲ್ಲ ಜನರಿಗೆ ಕರೆಸಿ ಅವ್ರ ಜೊತೆ ನಾವೇನದ ಈ ಒಂದು ಹಬ್ಬ ಖುಷಿ ಹಂಚ್ಕೊಳ್ಳೋಣ ಅವ್ರ ಜೊತೆ ಅಂಥೇಳಿ ಒಂದು ಆಲೋಚನೆ ಬಂದು ಇದು ಮೂರನೇ ವರ್ಷ ನಾವು ಮಾಡೋದು. ಇದೇ ಈ ರೀತಿ ಮುಂದುವರಿಸ್ಕೊಂಡು ನಾವು ಗುಲ್ಬರ್ಗದಲ್ಲಿ ಒಂದು ಒಳ್ಳೆಯ ಸೌಹಾರ್ದತೆ, ಎಲ್ಲರೂ ನಾವು ಸಹೋದರ ಸಹೋದರಿಯರು ಅಂತೇಳಿ ಆ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್- ಹಮ್ಮಿಕೊಂಡಿದ್ದೇವೆ. ಈ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆ ನಮ್ಮ ಜುಬೇರುಲ್ಲಾ ಖಾನ್ ಅವರು ವಹಿಸಿದ್ದಾರೆ. ಅವರು ಆಸಕ್ತಿ ವಹಿಸಿ ನಾವೆಲ್ಲ ಸೇರಿ ಮಾಡೋಣ ಅಂತೇಳಿ ಸಹಕಾರ ಮಾಡಿದ್ದಾರೆ. ಅವರು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಅವರಿಗೆ ಮತ್ತೆ ನಮ್ಮ ಎಲ್ಲ ತಂಡದವರಿಗೆ ಎಲ್ಲ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಬೇರೆ ಜನರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್ ನಿಮ್ಮಲ್ಲಿ?
ಏನು?
ನಿಮ್ಮಲ್ಲಿಂದ ಏನ್ ಮೆಸೇಜ್ ಕೊಡಕ್ ಬಯಸ್ತೀರಿ ಸರ್ ಬೇರೆ ಜನರಿಗೆ?
ಎಲ್ಲರೂ ಪ್ರೀತಿಯಿಂದ ಇರಬೇಕು.
ಎಲ್ಲರೂ ಇವತ್ತು ನಾವು ಇಲ್ಲೇ ಹುಟ್ಟಿವಿ, ಇಲ್ಲೇ ಬೆಳೆದೀವಿ. ಕೆಲವು ಜನ ಹೇಳ್ತಾರ, ಆ ದೇಶ ಬಿಟ್ಟು ಹೋಗು, ಅದು ಹೋಗು, ಏನೇನೋ ಹೇಳ್ತಾರ. ಅವೆಲ್ಲ ಹುಚ್ಚು ಮಾತುಗಳು. ನಾ ನಾ- ನಮ್ಮ ತಾತ ಪಾಸ್ಟರ್ ಇದ್ರು, ನಮ್ಮ ತಂದೆಯವ್ರು ಪೊಲೀಸ್ ಡಿಪಾರ್ಟ್ಮೆಂಟು, ನಮ್ಮ ತಾತ ಪಾಸ್ಟರ್ ಇದ್ರು. ನಾವು ಇಲ್ಲೇ ಹುಟ್ಟಿವಿ, ನಾವು ಭಾರತೀಯರೇ. ಕನ್ನಡ ಅಂದ್ರೆ ನನಗೆ ರಕ್ತದಲ್ಲಿದೆ ನನ್ನ ಕನ್ನಡ ಅನ್ನೋದು. ಏನು, ನಾವು ಆ ದೇಶ ಅಭಿಮಾನಿಗಳು. ನಾವೆಲ್ಲ ಹೋಗೋದು ಪ್ರಶ್ನೆ ಇಲ್ಲ, ಕೇಳೋರೆ ಹುಚ್ಚರು ಅವರು. ಏನು, ನಾವಲ್ಲಿ ಮುಸಲ್ಮಾನರು ಎಲ್ಲರೂ ಈ ದೇಶದ ವಾಸಿಗಳು. ನಾವು ಏನು ಈ ದೇಶದಲ್ಲೇ ವಾಸ ಮಾಡ್ತೇವೆ. ದೇಶ ಅಭಿವೃದ್ಧಿ, ಇವತ್ತು ನಾವು ಇನ್ನೂರು ವರ್ಷದಿಂದ ನಾವು ಕ್ರೈಸ್ತರೇನದ ಎಷ್ಟು ದೇಶ ಸೇವೆ ಮಾಡಿದ್ದೀವಿ, ಅದು ಬಹಳಷ್ಟು ರೆಕಾರ್ಡ್ ಇದೆ.
ಆ, ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಇನ್ನ ಇಂಡಿಪೆಂಡೆಂಟ್ ಆಗಿಲ್ಲ. ಅವಾಗ್ಲಿಂದ ನಾವು ಕ್ರೈಸ್ತರು ಇವತ್ತು ಏನದ ದೇಶಕ್ಕೆ ಸೇವೆ ಕೊಡ್ತಾ ಇದ್ದೇವೆ, ಇನ್ನೂ ಮುಂದೆ ಮಾಡ್ತಾ ಇದ್ದೇವೆ, ಮಾಡ್ತೀವಿ. ಏನು ಎಲ್ಲರೂ ಸೇರಿ ನಾವು ಒಗ್ಗಟ್ಟಾಗಿರೋಣ. ನಮ್ದು ಉದ್ದೇಶ ಏನದ, ನಮ್ದು ಇಂಟೆನ್ಷನ್ ಏನಿದೆ, ಎಲ್ಲರೂ ನಾವು ಒಗ್ಗಟ್ಟಾಗಿರ್ಬೇಕು. ಎಲ್ಲ ದೇಶದಲ್ಲಿ ಯಾವುದೇ ಸಮಾಜದವ್ರು ಇರಲಿ, ನಾವೆಲ್ಲ ಒಗ್ಗಟ್ಟಾಗಿ ನಾವು ಸಹೋದರತೆಯಿಂದ ಬಾಳಿದ್ರೆ ಇವತ್ತು ನಮ್ಮ ರಾಜ್ಯನೂ ಏನದ ಶಾಂತಿಯಿಂದ ಇರ್ತದ, ಅಭಿವೃದ್ಧಿ ಹೊಂದುತ್ತದೆ, ದೇಶನೂ ಶಾಂತಿಯಿಂದ ಇರ್ತದ, ಅಭಿವೃದ್ಧಿ ಹೊಂದುತ್ತದೆ.
ತಮ್ಮ ಹೆಸರು ಸರ್?
ಲೂಯಿಸ್ ಕೋರಿ ಅಂತೇಳಿ.
ಕಲಬುರಗಿಯ ಆರಾಧ್ಯ ದೈವ ಶ್ರೀ ಶರಣ ಬಸವೇಶ್ವರರ ನೆಲದಲ್ಲಿ ನಾವೆಲ್ಲ ಇವತ್ತು ಕ್ರಿಸ್ಮಸ್ ಹಬ್ಬದ ಆಚರಣೆ ಮಾಡ್ತಾ ಇರೋದು ಅತಿ ಸಂತಸದ ವಿಷಯ. ಇದನ್ನ ಎಲ್ಲ ಕ್ರೆಡಿಟ್ ಹೋಗ್ತಕ್ಕಂಥದ್ದು ಲೂಯಿಸ್ ಅಣ್ಣ ಅವ್ರಿಗೆ, ಆಮೇಲೆ ಜುಬದೆಲ್ಲ ಸರ್ ಅವ್ರಿಗೆ. ಯಾಕಂತಂದ್ರೆ ಇದು ಸರ್ವಧರ್ಮದು, ಯಾವ ಧರ್ಮ ನಮ್ಮನ್ನು ಇನ್ನೊಂದು ಧರ್ಮಕ್ಕೆ ಹೀಯಾಳಿಸ್ರಿ ಅಂತ ಕಲಿಸ್ತದೆ ನಮ್ಗೆ ಯಾರಿಗಾದರೂ ಇಲ್ವೇ ಇಲ್ಲ. ಮೊಹಮ್ಮದ್ ಪೈಗಂಬರ್ ಅವರು ಕೂಡ पड़ोसी अगर भूखा है तो तुम महल में बैठ के खाना नहीं खा सकते, है ना? ಪೈಗಂಬರ್ ये है. ಅವರು ಪೈಗಂಬರ್ ಅವರು ಹೆಣ್ಣಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದು ಅವ್ರ ಕಾಲದೊಳಗೆ ಅಂತ ಸಣ್ಣ ವಿಚಾರ ಒಂದೇ ನಿಮಿಷದಲ್ಲಿ ಹೇಳ ಬಯಸ್ತೀನಿ. ಮ ಅದಕ್ಕೂ ಮೊದಲು ಹೆಣ್ಣು ಮಗು ಹುಟ್ಟಿತ್ತು ಅಂತಂದ್ರೆ ಅದನ್ನ ಕುತ್ತಿಗೆ ಹಿಸ್ಕಿ ಕೊಲ್ತಾ ಇದ್ರು. ಆಯ್ ಪಾಪ ಬರ್ತದ ಅಂತ ಹೇಳಿ ತಿಳ್ಕೊಂಡು ಆಮೇಲೆ ಏನ್ ಮಾಡ್ತಾ ಇದ್ರು, ಬುಟ್ಟಿಯಲ್ಲಿ ಹಾಲಿಟ್ಟು ಅದರಲ್ಲಿ ಮುಳುಗಿಸಿ ಮುಳುಗಿಸಿ ಕೊಲ್ತಾ ಇದ್ರು ಅಂತ. ಅದನ್ನೆಲ್ಲ ಮಾಡಬಾರ್ದು ಅಂತ ನಿಲ್ಲಿಸಿ ಇವತ್ತು ನಾವು ಹೆಣ್ಮಕ್ಳು ನಮ್ಮ ಸಹೋದರಿಯರು ಇಲ್ಲಿ ಕೂಡ್ಬೇಕಿತ್ತು ಅಂದ್ರೆ ಪೈಗಂಬರ್ ಅವರೇ ಕಾರಣ ಅಂತ ಹೇಳಿ ಹೇಳ್ಬೋದು. ಯಾಕಂತಂದ್ರೆ ಗುರುದ್ವಾರದಲ್ಲಿ ನಾವು ಅರ್ದಾಸ್ ಮಾಡ್ತೀವಿ, ಮ ಮಂದಿರಗಳಲ್ಲಿ ನಾವು ಪೂಜೆ ಮಾಡ್ತೀವಿ, ಪ್ರತಿಯೊಂದು ಕೂಡ ಆ ದೇವರು ಏನ್ ಕಲಿಸ್ತಾನಂತಂದ್ರೆ ಎಲ್ಲರೂ ಅಣ್ಣ ತಮ್ಮ. इतिहास गवाह है, कभी युद्ध से किसी को शांति और सम्मान मिला है क्या? नहीं. तो ಇವಾಗಿನ ಪರಿಸ್ಥಿತಿದೊಳಗೆ ಅದನ್ನೇ ಯಾಕೆ ಹೇಳ್ತಾ ಇದ್ದೀವಿ. ಆಮೇಲೆ ಅವ್ರು ಬೆಂಗಳೂರ್ಲಿಂದ ಬಂದಿರತಕ್ಕಂಥ ಸರ್ ಭಾಳ ಚೆನ್ನಾಗಿ ಮಾತಾಡಿದ್ರು, ಕ್ರಿಸ್ಮಸ್ ಯಾಕೆ ಆಚರಿಸ್ತಾ ಇದ್ದೀವಿ, ಅದ್ರ ಕೆಲವೊಂದು ನಮಗೆ ಗೊತ್ತಿರ್ಲಾರ್ದೆಲ್ಲ ತಿಳ್ಕೊಳ್ತಕ್ಕಂಥ ಅವಕಾಶ ಬಂತು. ಇದೇ ರೀತಿ ನಮ್ಮ ಹಬ್ಬ ಹರಿದಿನಗಳಲ್ಲಿ ಆಚರಣೆಗಳಲ್ಲಿ ಕೂಡ ನಾವು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರನ್ನ ಕರೆದು ಈ ರೀತಿ ಮಾಡಬೇಕು. ಅದು ಬಹಳ ಒಳ್ಳೆಯದೊಂದು ಸೌಹಾರ್ದತೆ. ಬರೀ ನಾವು ಹೇಳ್ತಾ ಹೋದಿವಿ, ಭಾಷಣ ಮಾಡ್ತಾ ಹೋದಿವಿ ಅಂದ್ರಲ್ಲ, ಅದನ್ನ ಆಚರಣೆಗೆ ತರಬೇಕು. अगर हम भी नमाज पढ़ने के लिए तैयार है तो आप भी पूजा करने के लिए, प्रार्थना करने के लिए तैयार हो जाइए, क्योंकि हिंदू मुस जितने हिंदू साहित्यकार देशभक्ति के गीत लिखे हैं और कोई नहीं लिख सकते. ಯಾವಾಗ ನಾವು ಸಾಹಿತಿಗಳು ಒಂದು ಸಾಹಿತ್ಯ ಬರಿಬೇಕಿತ್ತು ಅಂದ್ರೆ ಎಲ್ಲೂ ಜಾತಿಯದು ಒಂದು ಬೀಜ ಕೂಡ ನಮ್ಮ ಮನಸ್ಸಲ್ಲಿ ಬರೋದಿಲ್ಲ. ಆದರೆ ನಮ್ಮ ನಮ್ಮ ಧರ್ಮವನ್ನ ಪಾಲಿಸ್ಕೊಂಡು ಇನ್ನೊಂದು ಧರ್ಮವನ್ನ ನಾವು ಗೌರವಿಸ್ಬೇಕಂತಕ್ಕಂಥದ್ದೇ. ಯಾವ ರೀತಿ ಅಂತಂದ್ರೆ ಒಂದು ಸಣ್ಣ ಉದಾಹರಣೆ ನಾನು ಬರೆಯುವಾಗ ನಾಮ್ ಹೈ ಅಬ್ದುಲ್ ಕಲಾಂ, ಜನ್ಮ ಹೈತು ರಾಮೇಶ್ವರಂ. ಅವ್ರು ಮುಸ್ಲಿಮರಿದ್ರು, ನಮ್ಮ ರಾಷ್ಟ್ರಪತಿ ಇದ್ರು. ಯಾಕಂದ್ರೆ ನಮ್ಮ ಭಾರತ ದೇಶದ ಒಂದು ಅದು ಬಹಳ ದೊಡ್ಡ ಗರ್ವ ಏನಂತಂದ್ರೆ ನಮ್ಮ ಹತ್ರ ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲ. ಇವಾಗ ಎಲ್ಲ ಜನರು ಏನೋ ದಂಗಾ ಫಸಾದ್ ಮಾಡ್ತಾ ಇದ್ದಾರೆ, ಅಲ್ಲಿ ಹಿಂದೂಗಳೇ ಹೊಡಿತಾ ಇದ್ದಾರೆ, ಇಲ್ಲಿ ಮುಸ್ಲಿಮ್ರು ಹೊಡಿತಾ ಇದ್ದಾರೆ. ಇದನ್ನೆಲ್ಲ ಬಿಟ್ಟು ನಾವು ಸೌಹಾರ್ದತೆಯಿಂದ, ಇದರಲ್ಲಿ ಮಹಿಳೆಯರ ಪಾಲು ಕೂಡ ಇರುತ್ತೆ. ಯಾಕಂತಂದ್ರೆ ತಾಯಿಯಾಗಿ, ಅಕ್ಕ ಆಗಿ, ತಂಗಿಯಾಗಿ ಮಕ್ಕಳನ್ನು ನಾವು ಸೌಹಾರ್ದತೆ ಬಗ್ಗೆ ಪಾಠ ಕಲಿಸೋಣ, ಶಾಂತಿಯಿಂದ ಇರೋಣ. ಯಾವ ನೆಲದಲ್ಲಿ ನಾವು ಆ ಅನ್ನ ತಿಂತೀವಿ, ಯಾವ ನೆಲದ ನೀರು ಕುಡಿತೀವಿ, ಅದರ ಋಣ ತೀರಿಸೋದು ನಮ್ಮ ಕರ್ತವ್ಯ ಅಂತ ಹೇಳ್ತಾ, ಕೆಂಪು ಮಣ್ಣಿನ ಕಂಪು ಹೊತ್ತು ಬಂದಿರತಕ್ಕಂಥ ನನ್ನ ಬೀದರ್ ಜಿಲ್ಲೆಯಿಂದ ಬಂದಿರತಕ್ಕಂಥ K P T C L ಅಧ್ಯಕ್ಷರು ಕೂಡ ಬಹಳ ಚೆನ್ನಾಗಿ ನಮ್ಮ ಮಕ್ಕಳನ್ನ ಈ ರೀತಿ ಕಲಿಸ್ಬೇಕು ಅಂತ ಒಂದು ಸಂದೇಶವನ್ನು ತಂದರು. ಹೆಸರಿಲ್ಲ ಅಂದ್ರೂ ಅಧ್ಯಕ್ಷರು ಅಂತ ಹೇಳ್ಬಿಟ್ರಿ. ಅದಕ್ಕೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಒಂದು ನಮಗೆ ಆದರಣೀಯರು. ಒಂದು ಖುಷಿ ಏನಾಗ್ತದಂದ್ರೆ ಎಲ್ಲ ಧರ್ಮ ಸರ್ವ ಧರ್ಮ ಸರ್ವ ಧರ್ಮದವರು ನಾವಿಲ್ಲಿ ಬಂದು ಕುಂತೀವಿ ಅಂತಂದ್ರೆ ನಾವು ಕೂಡ ಗುರು ಗ್ರಂಥ ಸಾಹಿಬ್ ಏನದ ಗುರುದ್ವಾರದಲ್ಲಿ ಆಚರಣೆ ಮಾಡುವಾಗ ಎಲ್ಲರನ್ನ ಕರೀರಿ, ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಜಾತಿಯವ್ರನ್ನ ಕರೀರಿ. ಆಮೇಲೆ ಮುಸ್ಲಿಮ್ರದ್ದು ಒಂದು ಇಫ್ತಾರ್ को आएंगे हम, ईद को भी आएंगे हम, आप सबसे गले मिलेंगे, नकाब हटा के दिल से मिलेंगे, है ना। दिल में जो भी शंका नहीं रखना, ये हिंदू ये मुस्लिम, नहीं, सिर्फ खाली इंसान बन के रहना। ये पाठ हम आगे के बच्चों को, टीचर है तो बच्चों को पढ़ाना है, माँ है तो भी बच्चों को पढ़ाना है। ಈ ಒಂದು ಸಂದೇಶ ಎಲ್ಲರಿಗೂ ಗುರುತಿದ್ರು ಕೂಡ ಒಂದು ಸಣ್ಣ ಶಾಯರಿ ಹೇಳಿ ಸರ್ ಅವ್ರದ್ದು ಒಂದು ಫರ್ಮಾಯಿಶ್ ಇದೆ ಹೇಳಿ ಅಂತ, ಅದನ್ನ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. दिल के मैखाने में तशरीफ तो लाइए, दिल के मैखाने में तशरीफ तो लाइए, नजरों से हम जो पिलाएं पीकर तो जाइए।
ನಮಸ್ಕಾರ. ಅಡ್ವಾನ್ಸ್ ಆಗಿ ಹ್ಯಾಪಿ ಕ್ರಿಸ್ಮಸ್. ನಾವು ಕಲಬುರಗಿ ಅಭಿವೃದ್ಧಿ ಪರ ಸಮಿತಿಯಿಂದ ಒಂದು ಸಣ್ಣ ಮೆಸೇಜನ್ನು ಕೊಡ ಅಂತ ಪ್ರಾರಂಭ ಮಾಡಿದ್ದೇವೆ. ಯಾಕೆಂತಂತಂದರೆ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಧರ್ಮದವರಿದ್ದಾರೆ. ಹೀಗೆ ನಮ್ಮ ಸಿಖ್ ಸರ್ ಅವ್ರು ಮಾತಾಡಿದ್ದಾರೆ, ನಾನು ಹೆಚ್ಚಿಗೆ ಮಾತಾಡಲ್ಲ. ಹಿಂದೂ, ಮುಸ್ಲಿಂ, ಕ್ರಿಸ್ತ, ಇಸಾಯಿ ಎಲ್ಲವನ್ನು ಸೇರಿ ನಮ್ಮ ದೇಶದ ಒಗ್ಗಟ್ಟನ್ನು ಇಡಬೇಕು. ಈ ಕ್ರಿಸ್ಮಸ್ ಹಬ್ಬದ ಮುಖಾಂತರ ನಾವು ಮೆಸೇಜ್ ಕೊಡೋದಂತಂತಂದರೆ ನಾವು ಎಲ್ಲರೂ ಸರ್ವಧರ್ಮಗೆ ಆಧಾರ ಮಾಡಿಕೊಡ್ಬೇಕು. ಸರ್ವಧರ್ಮದವರಿಗೆ, ಎಲ್ಲ ಧರ್ಮದವರ ಪೂಜ್ಯರೊಂದಿಗೆ ನಾವು ಕ್ರಿಸ್ತನ್ ಜಯಂತಿಯನ್ನು ಆಚರಣೆ ಅಂತ ನಾವು ಟಾಪಿಕನ್ನು ಹಾಕಿದ್ದೇವೆ. ಇದರ ಮೆಸೇಜ್ ಅಂತಂದರೆ ನಮ್ಮ ಭಾರತ ದೇಶದಲ್ಲಿ ಭಿನ್ನ ಭಿನ್ನ ವಿಭಿನ್ನವಾದ ದೇ ಜಾತಿಗಳಿದ್ದಾರೆ. ಎಲ್ಲೆಲ್ಲರೂ ತಮ್ಮ ತಮ್ಮ ಪ್ರಕಾರವಾಗಿ ಯಾರು ಬಸವ ಜಯಂತಿ, ಮುಸ್ ಮುಸ್ಲಿಂ ಅವರು ರಂಜಾನ್ ಹಬ್ಬ, ಕ್ರಿಶ್ಚಿಯನ್ ಅವರು ಕ್ರಿಸ್ಮಸ್ಸು, ಎಲ್ಲರೂ ಬೇರೆ ಬೇರೆದವ್ರ ಧರ್ಮದವರು ಆಚರಣೆ ಮಾಡ್ತಾರೆ. ಆದರೆ ನಾವೆಲ್ಲರೂ ಸೇರಿ ಒಂದೇ ಎಲ್ಲ ಜಾತಿದವರು ಸೇರಿ ಒಬ್ಬರೊಬ್ಬರ ಹಬ್ಬನ ಆಚರಣೆ ಮಾಡಿದ್ರೆ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡಿ. ಸರ್ ಹೇಳಿದರು, ಛೋಟೆ ಛೋಟೆ ಫೂಲ್ ಲೇಕರ್ ಏ ಗುಲ್ದಸ್ತಾ ಬನಾಯ ಅಂತಂದರು. ಅದೇ ಪ್ರಕಾರವಾಗಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಗುಲ್ದಸ್ತಾದ ಪ್ಲಾನೇ ಇರಬೇಕು ನಮ್ಮ ಉದ್ದೇಶ. ನಾವು ಪ್ರಾರಂಭ ಮಾಡಿದ್ದೇವೆ, ನಿಮ್ಮಲ್ಲಿಂದ ಭೀ ನಾವು ಇದು ಇಟ್ಕೋತೇವೆ. ಏನಂತಂದ್ರೆ ಮಕ್ಕಳಿಗೆ ಮನೆಯಲ್ಲಿ ನಾವು ಏನು ಶಿಕ್ಷಣ ಬಗ್ಗೆನೂ ಮಾತಾಡಿದ್ರು ಸರ್, ಶಿಕ್ಷಣ ಕೊಡಬೇಕು ಮಕ್ಕಳಿಗೆ ಅಂತ. ಆ ಶಿಕ್ಷಣ ಜೊತೆ ಮನೆ ಶಿಕ್ಷಣವೂ ಬಹಳ ಮುಖ್ಯವಾಗಿದೆ. ಯಾಕಂದ್ರೆ ನಾವು ಮನೆಯಲ್ಲಿ ಮಕ್ಕಳಿಗೆ ಹೇಳ್ಕೊತಿರ್ಬೇಕು, ಮಮ್ಮಿ ಅವರು ಕ್ರಿಶ್ಚಿಯನು, ಅವರು ಜೈನು, ಅವರು ಸಿಕ್ಕು, ಅವ್ರು ಮುಸ್ಲಿಂ ಅಂದ್ರೆ ನಾವೆಲ್ಲರೂ ಒಂದೇ ಅಪ್ಪ, ಅವ್ರ ಹಬ್ಬ ಕರೀತಿದ್ದಾರೆ, ಹೋಗಿ ಬನ್ನಿ, ನೀವು ಭೀ ಆಚರಣೆ ಮಾಡಿ, ನಿಮ್ಮ ಹಬ್ಬಕ್ಕೆ ಭೀ ಅವ್ರಿಗೆ ಕರೆಸ್ರಿ. ಯಾಕಂದ್ರೆ ಮಕ್ಕಳೇ ನಮ್ಮ ದೇಶದ ಭವಿಷ್ಯ ಇದ್ದಾರೆ. ನಾವು ನಡೆಸ್ಕೋತ ಯಾವ ಥರ ಇದ್ದೇವೆ ಅದೇ ಥರ ನಮ್ಮ ಮಕ್ಕಳು ಭೀ ನಮ್ಮ ದೇಶದ ಸಂಸ್ಕೃತಿಯನ್ನು ಬೆಳೆಸ್ಕೋತಾ ಮತ್ತು ನಮ್ಮ ಸಂಸ್ಕೃತಿಯನ್ನು ಹೆಸ್ ನಮ್ಮ ದೇಶದ ಹೆಸರನ್ನು ತರಬೇಕು. ಮಕ್ಕಳಿಗೆ ನಾವು ಯಾವಾಗ ಅವರಿಗೆ ನಾವು ಮನೆಯಲ್ಲಿ ಪಾಠವನ್ನು ಹೇಳ್ತೇವೆ, ಸ್ಕೂಲ್ನಲ್ಲಿನೂ ಹೇಳ್ತಾರೆ, ಆದರೆ ಮುಖ್ಯವಾದ ಪರಿವಾರ ಫ್ಯಾಮ್ಲಿದಲ್ಲಿ ಯಾವ ಥರ ಹೇಳ್ತೇವೆ ಮಕ್ಕಳು ಅದೇನೇ ಮುಂದುವರಿಸ್ತಾರೆ. ನಾವು ಅವ್ರಿಗೆ ಹೇಳ್ಕೊತಿರ್ಬೇಕು ಮಕ್ಕಳಿಗೆ, ನಮ್ ನೋಡಪ್ಪ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು, ಎಲ್ಲರೂ ಸುಖ ದುಃಖನಾಗಿರ್ಬೇಕು. ಮಕ್ಕಳು ನಾವು ಏನಿದ್ದಿದ್ದು ಎಲ್ಲ ಅವ್ರು ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಹಿಂದೂ ಇರಲಿ, ಎಲ್ಲರೂ ಸುಖ ದುಃಖನಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕಂತಂದ್ರೆ ಯಾರಿಂದ ನಮ್ಗೆ ಸಾಧ್ಯವಿಲ್ಲ ನಮ್ಮ ಒಗ್ಗಟ್ಟನ್ನು ಒಡೆಯಕ್ಕೆ. ಯಾಕಂದ್ರೆ ನಮ್ಮ ಮಕ್ಕಳಿನಲ್ಲಿ ನಾವು ಆ ಭಾವನೆ ಹುಟ್ಟಿಸ್ಬೇಕು. ನಮ್ಮ ಒಗ್ಗಟ್ಟು ಎಂದು ನಾವು ಈ ಭಾವನೆಯನ್ನು ಇಟ್ಕೋತೀವಿಲ್ಲ, ಯಾರು ಒಡೆಯಲು ಸಾಧ್ಯವಿಲ್ಲ. ನಮ್ಮ ಭಾರತ ದೇಶ ಒಂದು ದೇಶ ಈ ಥರ ಇದೆ, ಎಲ್ಲ ಧರ್ಮಗಳನ್ನು ಅನಿಸ್ಕೊಂಡು ಎಲ್ಲ ಜಾತಿ ಧರ್ಮನು ಇಟ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿರೋದು ನಮ್ಮ ಭಾರತ ದೇಶದ ಸಂಸ್ಕೃತ. ನಾವು ಮುಂದೆ ಇದೇ ಥರ ಭವಿಷ್ಯದಲ್ಲಿನೂ ಇದೇ ಥರ ಇರಬೇಕು ಅಂತ ನಮ್ಮ ಆಸೆ. ನಮ್ಮ ಕಲಬುರಗಿ ಅಭಿವೃದ್ಧಿ ಪರ ಸಮಿತಿಲಿಂದ ಲೋಹಿಸ್ ಕುಮಾರ್ ಸರ್ ತಮ್ಮ ಕ್ರಿಶ್ಚಿಯನ್ ಹಬ್ಬದ ಮುಖಾಂತರ ಮೆಸೇಜ್ ಕೊಟ್ಟರು. ನಾವು ನಮ್ಮ ಮುಸ್ಲಿಂ ಹಬ್ಬದಲ್ಲಿ ರಂಜಾನ್ ಅದ ಅದರ ಮುಖಾಂತರ ಎಲ್ಲರೂ ಸೇರಿ ಆಚರಣೆ ಮಾಡಿ ನಿಮ್ಗೆಲ್ಲರೂ ತಗೊಂಡು ಆಚರಣೆ ಮಾಡಬೇಕು. ಅದೇ ಥರ ಆಗಿ ನಮ್ಮ ಮಂಗಳ ಮೇಡಮ್ ಅವರು ಇದ್ದಾರೆ. ಎಲ್ಲರೂ ಬಸವ ಜಯಂತಿ ಆಗಲಿ, ಗುರುನಾನಕ್ ಜಯಂತಿ ಆಗಲಿ, ಅಥವಾ ನಮ್ಮ ಕ್ರಿಶ್ಚಿಯನ್ ಹಬ್ಬ ಆಗಲಿ, ರಂಜಾನ್ ಹಬ್ಬ ಆಗಲಿ, ಎಲ್ಲರೂ ಒಂದಾಗಿ ಆಚರಣೋಣ ಮತ್ತೆ ಎಲ್ಲರೂ ಒಂದು ಒಂದಾಗಿ ಬಾಳೋಣ. ಏನು ಒಯ್ಯೋದಿದೆ ನಮ್ಮ ಜೀವನದಲ್ಲಿ? ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾರೆ, ಬೇರೆ ಧರ್ಮವನ್ನು ಹೀಯಾಳಿಸಿ ಬೇರೆ ಧರ್ಮವನ್ನು ನೀವು ಕೆಳಗಿದು ಮಾಡಿ ನಿಮ್ಮ ನಮ್ಮ ಇಸ್ಲಾಂ ಧರ್ಮದಲ್ಲಿ ಅದಕ್ಕೆ ಏನು ಜಾಗವಿಲ್ಲ. ಎಲ್ಲ ಧರ್ಮದವರಿಗೆ ತಗೊಂಡು ಎಲ್ಲರಿಗೆ ಒಂದಾಗಿ ಇರಬೇಕು ಅನ್ನೋದೇ ನಮ್ದು ಉದ್ದೇಶವಾಗಿರ್ಬೇಕಂತ ಅವ್ರು ಭೀ ತಿಳಿಸಿದ್ದಾರೆ. ನಾನು ಇಷ್ಟು ಚಿಕ್ಕ ಮಾತನ್ನು ಹೇಳಿ ಮುಗಿಸ್ತೇನೆ.